Preview.
ಎಲ್ಲರೂ ಸೀದಾ ಕುಂದಿರ್ಬೇಕು. ಸೀದಾ ಕೂತು ಮೊದಲು ಹೇಳುವಂದ ಚಂದಂಗೆ ಕೇಳ್ಬೇಕು, ಬರಿಬಾರ್ದು, ಆ ಕಡೆ ಈ ಕಡೆ ನೋಡಬಾರ್ದು, ಕಾನ್ಸಂಟ್ರೇಷನ್ ನಮ್ಮ ಕಡೆನೇ ಇರ್ಬೇಕು. ಈಗ ಪಿಕ್ಚರ್ ನೋಡ್ತಿರ್ತೀರಿ, ಮೂರು ತಾಸು ಹೆಂಗೆ ಕೂತಿರ್ತೀರ ಅಂದ್ರೆ ನಿಮ್ಮ ಮ್ಯಾಗ ಒಂದು ಹಾವು ಹಿಂಗೆ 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 ನಿಮ್ಮ ಮಗ್ಳು ಹಾಯ್ಸಿ ಹೋದ್ರು ನಿಮ್ಗೆ ಗೊತ್ತಿರೋದಿಲ್ಲ, ಅಷ್ಟು ಚಂದಂಗೆ ಪಿಕ್ಚರ್ ನೋಡ್ತಿರ್ತೀರಿ. ಹೌದಲ್ಲ? ಮೈ ಮ್ಯಾಗ ಇರಿಬೆ ಹಾಯ್ದು ಹೋದ್ರು ನೀವೇನು ತಲೆ ಕೆಡ್ಸ್ಕೊಳ್ಳೋದಿಲ್ಲ, ಯಾಕಂದ್ರೆ ಅಷ್ಟು ಕಾನ್ಸಂಟ್ರೇಷನ್ ಕೊಟ್ಟು ನೋಡ್ತಿರ್ತೀರಿ. ಇಪ್ಪತ್ತು ವರ್ಷ ಬಿಟ್ಟು ಆ ಪಿಕ್ಚರ್ದು ಸ್ಟೋರಿ ಹೇಳಂದ್ರೆ ಹೇಳ್ತೀರಿ ನೀವು, ಹೇಳ್ತೀರಲ್ಲ? ಅದೇ ರೀತಿ ಇಲ್ಲಿ ಏನೈತಪ್ಪ ಅಂದ್ರೆ, ಇಲ್ಲಿ ನೀವು ಕಾನ್ಸಂಟ್ರೇಷನ್ ಕೊಟ್ಟು ನೀವು ಏನಾದರೂ ನೋಡಿದ್ರಿ ಅಂದ್ರೆ, ಅಥವಾ ನೀವು ಕೇಳಿದ್ರಿ ಅಂದ್ರೆ, ಬಿಡಿಸಿದ್ರಿ ಅಂದ್ರೆ ನಿಮ್ಗೆ ಗಣಿತ ಲೆಕ್ಕ ಭಾಳ ಈಸಿ ಆಗ್ಬಿಡ್ತದ. ಹೌದು, ಎಲ್ಲರೂ ಹೇಳ್ತಾರ ಗಣಿತ ಭಾಳ ಕಷ್ಟ ಅಂತೇಳಿ. ಕಷ್ಟ ಐತಿ ನಿಜ. ಯಾವಾಗ ಕಷ್ಟ ಆಗ್ತೈತೆ ಹೇಳೋದು? ನೀವು ಸರಿಯಾಗಿ ಕಲೀಲಿಲ್ಲ ಅಂದ್ರೆ. ಹೌದು, ಕಲೀಲಿಲ್ಲ ಅಂದ್ರೆ ಕಷ್ಟ ಆಗ್ತದ ಅಂತೇಳಿ ಇಟ್ಕೋರಿ. ಇವತ್ತು ನಾವೇನು ಮಾಡೋಣ ಅಂದ್ರೆ, ಅಧ್ಯಾಯ ಹದಿನಾಲ್ಕು, ಸುತ್ತಳತೆ, ವಿಸ್ತೀರ್ಣ ಮತ್ತು ಗಾತ್ರ. ಸುತ್ತಳತೆ, ವಿಸ್ತೀರ್ಣ, ಗಾತ್ರಗಳ ಬಗ್ಗೆ ನಾವು ಅಭ್ಯಾಸ ಮಾಡೋಕಾಯ್ತು ಅಂದ್ರೆ ಕೆಲವೊಂದಿಷ್ಟು ಸೂತ್ರಗಳು ಬರ್ತಾವು. ಆ ಸೂತ್ರಗಳ ಪ್ರಕಾರ ನಾವು ಇಲ್ಲಿ ಏನು ಮಾಡೋಕಪ್ಪ ಅಂದ್ರೆ ಇಲ್ಲಿ ನಾವು ಅಭ್ಯಾಸ ಮಾಡೋಕಾಗ್ತತೆ. ಮೊದಲು ನಿಮಗೆ ಸುತ್ತಳತೆ ಅಂದ್ರೆ ಏನೋ ಗೊತ್ತಾಗಬೇಕು, ವಿಸ್ತೀರ್ಣ ಅಂದ್ರೆ ಏನೋ ಅಂದ್ರೆ ಗೊತ್ತಾಗಬೇಕು, ಮತ್ತೇನು ಗೊತ್ತಾಗಬೇಕು, ಗಾತ್ರ. ಹಂಗಂದ್ರೆ ಏನೋ ನಿಮ್ಗೆ ಗೊತ್ತಿತ್ತಂದ್ರೆ ನೀವು ಲೆಕ್ಕ ಬಿಡ್ಸಕ್ಕೆ ಬರತ್ತೆ, ಇಲ್ಲಾಂದ್ರೆ ಏನಾಗ್ತತಿ, ಬಿಡ್ಸಕ್ಕೆ ಆಗೋದಿಲ್ಲ. ಹೇಳೋದು ಅರ್ಥ ಆಗ್ತೈತಿ? ಹಾಂ, ರೈಟ್. ಇವತ್ತೇನು ಮಾಡೋಣ ಅಂದ್ರೆ ನಾವು ಯುವಕರ ಬಗ್ಗೆ ನಾವು ಅಲ್ಲಿ ಅಭ್ಯಾಸ ಮಾಡೋಣ ಅಂತ. ಇಲ್ಲಿ ಸಮತಲಾಕೃತಿಗಳು ಅಂದ್ರೆ ಏನು ಅಂತ ನೀವು ತಿಳ್ಕೊಬೇಕು. ಮೊದಲು ಸಮತಲಾಕೃತಿಗಳು ಅಂದ್ರೆ ಏನಂತ ತಿಳ್ಕೊಬೇಕು. ಸಮತಲ ಅಂದ್ರೆ ಸಮತಲ ಅಂದ್ರೆ ಹಿಂಗ ಚಪ್ಪಟಿ ಆಗಿರುವಂಥದ್ದು. ಹಾ, ಈ ಒಂದು ಪೇಜ್ ತಗೋತೀರಿ, ಒಂದು ಪುಸ್ತಕದ ಒಂದು ಪೇಜ್ ತೊಗೊಂಡ್ರೆ ಅದು ಸಮತಲ ಆಗಿರ್ತದ. ನೆಲ ಸಮತಲ ಆಗಿರ್ತದ, ಅದಕ್ಕೆ ಎತ್ತರ ಇರುವುದಿಲ್ಲ. ಎತ್ತರ ಇರ್ತನ ಪೇಜ್ ಒಂದು ಒಂದು ಪೇಜ್ ತಗೋರಿ, ಒಂದು ಹಾಳಿ ಒಂದು ಹಾಳಿ ತೊಗೊಂಡ್ರಿ ಅಂದ್ರೆ, ಹಾ, ಇದೊಂದು ಹಾಳಿ ತೊಗೊಂಡ್ರೆ ಅದಕ್ಕೆ ಎತ್ತರ ಐತನ? ಇದಕ್ಕೆ ಎತ್ತರ ಇಲ್ಲ. ಇದಕ್ಕೆ ಏನೈತಿ? ಉದ್ದ ಐತಿ, ಅಗಲ ಐತಿ ಅಷ್ಟ. ಹಿಂಗ ಉದ್ದ ಐತಿ, ಈ ಕಡೆ ಅಗಲ ಐತಿ, ಎತ್ತರ ಎಲ್ಲೈತಿ ಅದಕ್ಕೆ? ಎಷ್ಟು ಹೈಟ್ ಐತಿ ನೀವು ಲೆಕ್ಕ ಮಾಡ್ತೀರಿ ಅದಕ್ಕೆ? ಇಲ್ಲ. ಅದು ಸಮತಲಾಕೃತಿ, ಪೇಪರ್ ಮ್ಯಾಗ ಬಿಡಿಸಿರುವಂಥದ್ದು ಸಮತಲಾಕೃತಿ. ಅದೇನಪ್ಪ ಅಂದ್ರೆ ಇಲ್ಲಿ ನಾವು ಸಮತಲಾಕೃತಿಗಳು ಅಂತ ಕರಿತೇವೆ. ಇದ್ರೊಳಗ ಉದ್ದ ಮತ್ತು ಅಗಲ ಎಂಬ ಎರಡು ಆಯಾಮಗಳನ್ನು ಹೊಂದಿರುವ ಆಕೃತಿ. ಉದ್ದ ಅಗಲ ಅಷ್ಟೇ ಇರ್ತೈತಿ, ಎತ್ತರ ಇರಲ್ಲ ಅದಕ್ಕೆ. ಇದಕ್ಕೆ ಉದ್ದ ಅಗಲ ಅಷ್ಟೇ ಐತಿ, ಎತ್ತರ ಇರುವುದಿಲ್ಲ. ಪೇಪರ್ ಮ್ಯಾಗ ಬಿಡಿಸಿರುವಂತ ಆಯತ ಅದ್ರೊಳಗ ಉದ್ದ ಅಗಲ ಅಷ್ಟೇ ಇರ್ತೈತಿ, ಎತ್ತರ ಇರಲ್ಲ. ಹೇಳೋದರ್ಥ ಅದೇನಪ್ಪ ಅಂದ್ರೆ ಇಲ್ಲಿ ಸಮತಲಾಕೃತಿಗಳು ಅಂತ ಕರಿತೇವೆ. ಉದಾಹರಣೆಗೆ ತ್ರಿಭುಜ, ನೀವು ತ್ರಿಭುಜ ಚಿತ್ರ ತೆಗೀರಿ, ಅದ್ರೊಳಗ ಉದ್ದ ಅಗಲ ಅಷ್ಟೇ ಇರ್ತೈತಿ, ಗೊತ್ತೈತಿ, ಅದ್ರೊಳಗೆ ಎತ್ತರ ಇರೋದಿಲ್ಲ. ಅದೇ ರೀತಿ ಚತುರ್ಭುಜಗಳು, ಹಂಗಾದ್ರೆ ಚತುರ್ಭುಜಗಳಂದ್ರೆ ಯಾವುವು? ಚತುರ್ಭುಜಗಳು ಅಂತ ಬರ್ನ. ಚತುರ್ಭುಜಗಳಂದ್ರೆ ಯಾವುವು? ಚತುರ್ಭುಜಗಳಂದ್ರೆ ಅವು ಇಲ್ಲೇ ಬರ್ತೈತಿ ನೋಡ, ನಾಲ್ಕು ಬಾಹು ಹಾಗೂ ನಾಲ್ಕು ಕೋನಗಳುಳ್ಳ ಆಕೃತಿ. ನಾಲ್ಕು ಬಾಹು ಇರ್ಬೇಕು, ನಾಲ್ಕು ಕೋನ ಇರ್ಬೇಕು. ಉದಾಹರಣೆಗೆ ಇಲ್ಲಿ ಐತಿ ನೋಡ, ಇದು ಆಯತ. ಇದು ಆಯತೊಳಗ ನಾಲ್ಕು ಬಾಹು ಅದ ನೋಡು. ಇಲ್ಲೊಂದು ಉದ್ದ ಅದ, ಕೆಳಗಡೆ ಒಂದು ಉದ್ದ ಅದ, ಇಲ್ಲೊಂದು ಅಗಲೈತಿ, ಇಲ್ಲೊಂದು ಅಗಲೈತಿ. ಟೋಟಲ್ ನಾಲ್ಕು ಬಾಹು ಅದು. ನಾಲ್ಕು ಕೋನಗಳು. ನಾಲ್ಕು ಕೋನ ಅಂದ್ರೆ ಈಗ ಇಲ್ಲೊಂದು ತೊಂಬತ್ತು ಡಿಗ್ರಿ ಕೋನ ಐತಿ, ಇಲ್ಲೊಂದು ತೊಂಬತ್ತು ಡಿಗ್ರಿ ಕೋನ ಐತಿ, ಇಲ್ಲೊಂದು ತೊಂಬತ್ತು ಡಿಗ್ರಿ ಐತಿ, ಇಲ್ಲೊಂದು ತೊಂಬತ್ತು ಡಿಗ್ರಿ ಐತಿ. ಗೊತ್ತಾಯ್ತು? ಟೋಟಲ್ ನಾಲ್ಕು ಕೋನಗಳು ಇರ್ತಾವ. ಆ ಆಕೃತಿಗಳನ್ನ ಇಲ್ಲಿ ಚತುರ್ಭುಜಗಳು ಅಂತ ಕರಿತೇವೆ. ಚತುರ್ಭುಜ ಅಂದ್ರ ನಾಲ್ಕು ಬಾಹುಗಳು ಇರ್ಬೇಕು ನೋಡು ಒಟ್ಟ, ಅವು ಚತುರ್ಭುಜಗಳು. ನಾಲ್ಕು ಕೋಣಗಳು ಇರ್ಬೇಕು, ನಾಲ್ಕು ಬಾಹುಗಳು ಇರ್ಬೇಕು, ಅವು ಚತುರ್ಭುಜ ಬೇಕಾದಿರ್ಲಿ ಅದ. ಉದಾಹರಣೆ ಇಲ್ಲ ಅದ ನೋಡ, ಆಯತ, ಇದಕ್ಕೂ ನಾಲ್ಕು ಬಾಹುಗಳು ಅದಾವ, ನಾಲ್ಕು ಕೋಣಗಳದಾವ. ಚೌಕ, ಚೌಕಕ್ಕೂ ನಾಲ್ಕು ಕೋಣ ಅದಾವ, ನಾಲ್ಕು ಭಾಗಗಳದಾವ. ತ್ರ್ಯಾಪಿಜ್ಯ, ಅದಕ್ಕೂ ನಾಲ್ಕು ಬಾಹುಗಳದಾವು, ನಾಲ್ಕು ಕೋಣ ಅದಾವ. ಆಮೇಲೆ ವಜ್ರಾಕೃತಿ, ಅದಕ್ಕೂ ಏನಪ್ಪಾ ಅಂದ್ರೆ ಇಲ್ಲಿ ಉದ್ದ ಅಗಲ ಅದಾವ. ಆಮೇಲೆ ಸಮಾಂತರ ಚತುರ್ಭುಜ, ಸಮಾಂತರ ಚತುರ್ಭುಜಕ್ಕೂ ನಾಲ್ಕು ಭಾಗಗಳದಾವು, ನಾಲ್ಕು ಕೋಣಗಳು ಹೊರತು ಈ ರೀತಿ ಇವಕ್ಕ ಇವು ಎಲ್ಲಾನು ಚತುರ್ಭುಜಗಳೇ ಅಂತ ಕರಿತಾರ ಅವಕ್ಕ. ಚತುರ್ಭುಜ ನಾಲ್ಕು, ಚತುರ್ಭುಜ ಅಂತ ಚತುರ್ ಅಂದ್ರೆ ನಾಲ್ಕು, ನಾಲ್ಕು ಬಾಹುಗಳು, ಭುಜ ಅಂದ್ರೆ ಬಾಹು, ನಾಲ್ಕು ಬಾಹುಗಳನ್ನು ಹೊಂದಿರುವಂಥವು ಚತುರ್ಭುಜಗಳು. ಹೌದಾ? ಹಾ, ಆದ್ರ ಇಲ್ಲಿ ಇವು ಎಲ್ಲ ಇದಕ್ಕೂ ವಜ್ರಾಕೃತಿನೂ ಚತುರ್ಭುಜನ ಅಂತಾರ, ಆಯತಕ್ಕೂ ಚತುರ್ಭುಜನ ಅಂತಾರ, ಚೌಕಕ್ಕೂ ಚತುರ್ಭುಜ, ಚೌಕಕ್ಕೆ ಇನ್ನೊಂದು ಹೆಸರು ವರ್ಗ. ಆಮೇಲೆ ತ್ರ್ಯಾಪಿಜ್ಯಕ್ಕೂ ಚತುರ್ಭುಜನ ಅಂತಾರ, ಆಮೇಲೆ ಸಮಾಂತರ ಸಮಾಂತರ ಚತುರ್ಭುಜಕ್ಕೂ ಚತುರ್ಭುಜನೇ ಅಂತಾರ. ಗೊತ್ತಾಯ್ತು? ನಿಮ್ಗೊಂದು ಕ್ವಶನ್ ಕೇಳ್ತಾರ, ಕೆಳಗಿನಗಳಲ್ಲಿ ಯಾವುದು ಚತುರ್ಭುಜ ಅಂತ ಕೇಳ್ಬಿಡ್ತಾನ. ನಿಮ್ಗೆ ಗೊತ್ತಿರ್ಬೇಕು, ನಾಲ್ಕು ಬಾಹುಗಳು ನಾಲ್ಕು ಕೋಣಗಳು ಇರುವಂತ ಎಲ್ಲಾನು ಚತುರ್ಭುಜಗಳು ಅಂತ ನಿಮ್ಗೆ ಗೊತ್ತಿರ್ಬೇಕ. ಅವಕ್ರ ಹೆಸರು ಇಲ್ಲ ಬರತಿ, ಇದ್ರೊಳಗೆ ಒಂದು ಕೊಟ್ಟಿರ್ತಾನ, ಉಳಿದು ಬೇರೆ ಕೊಟ್ಟಿರ್ತಾನ, ಅದನ್ನ ತಲೆ ಇಟ್ಕೋರಿ. ಇನ್ನ ಇವಕರ್ದ ಎಲ್ಲ ಮಾಹಿತಿ ತಿಳ್ಕೊಂಡ್ರಿ, ಚತುರ್ಭುಜಗಳ ಮಾಹಿತಿ ತಿಳ್ಕೊಂಡ್ರಿ. ಇಲ್ಲಿ ಅವಕ್ಕ ಸುತ್ತಳತೆ ಮತ್ತು ವಿಸ್ತೀರ್ಣ ಹೆಂಗ್ ಕಂಡುಹಿಡ್ಬೇಕು ಅವಕ್ರದ್ದು? ಯಾವ್ದ್ರದ್ದು? ಎದ್ರದ ಚತುರ್ಭುಜಗಳ ಸುತ್ತಳತೆ ಕಂಡುಹಿಡಿದು ವಿಸ್ತೀರ್ಣ ಕಂಡುಹಿಡಿದು ಹೆಂಗ ಕಂಡುಹಿಡಿದು ಅದು ಬೇಕಿಲ್ಲ? ಹಾ, ಇಲ್ಲಿ ವಿಸ್ತೀರ್ಣ ಸುತ್ತಳತೆ ಅಂದ್ರೆ ಏನು ಮೊದಲು ತಿಳ್ಕೊಬೇಕು. ಸುತ್ತಳತೆ ಅಂದ್ರೆ ಏನು? ಸುತ್ತ ಅಳತೆ ನೋಡು, ಹೆಸರಿನ್ಯಾಗ ಐತಿ ಸುತ್ತ ಅಳತೆ. ಸುತ್ತಲೂ ಮಾಡುವಂತ ಅಳತೆಯನ್ನ ಸುತ್ತಳತೆ ಅಂತ ಕರೀತಾರ. ಹೆಸರಿನ್ಯಾಗ ಐತಿ ಸುತ್ತ ಅಳತೆ, ಸುತ್ತಲೂ ಅಳತೆ ಮಾಡೋದ. ಈ ಹೊಲ ಎಷ್ಟೈತಪ್ಪ ಉದ್ದಾಗಲ್ಲ ಅಂದ್ರ ನೀವು ನಡು ಹೋಗಿ ಅಳಿತೀರನ, ದಂಡೆ ಹಿಡ್ದ ಎಣಿಸ್ತಿರಲ್ಲ, ದಂಡೆ ಹಿಡ್ದ ಸುತ್ತಲೂ ಏನ್ ಎಣಿಸ್ತಿರಲ್ಲ, ಅದು ಸುತ್ತಳತೆ. ಇಲ್ಲೇ ಬರ್ತಾರ ನೋಡು, ಸುತ್ತಳತೆ ಅಂದ್ರ ಆಕೃತಿಯ ಹೊರಗಿನ ಎಲ್ಲಾ ಬಾಹುಗಳ ಮೊತ್ತ.
ಈಗ ಒಂದು ಕ್ಲಾಸ್ ರೂಮ್ ಐತಿ. ಈ ಕ್ಲಾಸ್ ರೂಮ್ನಾಗ ಏನೈತಿ ಅಂದ್ರೆ ಇದು ಆಯತ ಐತಿ ಕ್ಲಾಸ್ ರೂಮ್, ಹೌದಾ? ಈ ಕ್ಲಾಸ್ ರೂಮ್ ಏನೈತ್ಲ, ಇಲ್ಲೊಂದು ಬಾವು ಐತಿ, ಇಲ್ಲೊಂದು ಬಾವು, ಈ ಕಡೊಂದು ಬಾವು, ಈ ಕಡೊಂದು ಬಾವು, ಟೋಟಲ್ ನಾಲ್ಕು ಬಾವುಗಳದು. ಇದನ್ನು ಚತುರ್ಭುಜನೇ. ಇವನ್ನೆಲ್ಲ ನಾಲ್ಕು ಬಾವನು ಅಳದ್ರಿ ಅಂದ್ರೆ ಅದು ಏನಪ್ಪಾ ಅಂದ್ರೆ ಸುತ್ತಳತೆ. ಅವುಗಳ ಮೊತ್ತ ಕೂಡಿಸ್ಬೇಕ. ಇದೆಷ್ಟು ಉದ್ದೈತಿ, ಇದೆಷ್ಟು ಉದ್ದೈತಿ, ಇದೆಷ್ಟು ಉದ್ದೈತಿ, ಎಲ್ಲಾನು ಕೂಡಿಸಿದ್ರೆ ಅದೇನಾಗ್ತೈತಿ? ಸುತ್ತಳತೆ. ಸಿಂಪಲ್, ಭಾಳ ಏನು ತಲೆ ಕೆಡಿಸ್ಕೊಳ್ಳೋ ಆಗ್ತಿರಲ್ಲ. ಅವನ್ನ ಯಾವ ಅಳತೆ ಅಂತ ಅಳಿತಾರಂದ್ರೆ ಅದ್ರ ಮಾನ ಯಾವ್ದಂದ್ರೆ ಮೀಟರ, ಸೆಂಟಿಮೀಟರ, ಕಿಲೋಮೀಟರ, ಇವಕ್ರೊಳಗೆ ಏನು ಅಳಿತಾರಪ್ಪ ಅಂದ್ರೆ ಇವನ್ನ ಸುತ್ತಳತೆಯನ್ನ ಅಳಿತಾರ. ಅದು ಹೆಂಗೆ ಯಾವ ಮಾನದಾಗೈತಿ ಅದನ್ನ ಅಳಿತಾರ. ಬರುತ್ತೆ ಏನು ಬರತಿ? ವಿಸ್ತೀರ್ಣ. ಅದಕ್ಕೆ ಇನ್ನೊಂದು ಹೆಸರು ಕ್ಷೇತ್ರಫಲ. ವಿಸ್ತೀರ್ಣ ಅಂದ್ರೆ ಒಂದೇ, ಕ್ಷೇತ್ರಫಲ ಅಂದ್ರೆ ಒಂದೇ. ಕನ್ಫ್ಯೂಷನ್ ಮಾಡ್ಕೋಬಾರ್ದ. ಕ್ಷೇತ್ರಫಲವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರ. ಸರ್ ಕ್ಷೇತ್ರಫಲ ಅಂದ್ರೆ ಮತ್ತೆ ಬಾಯಿ ತರ್ಕೊಂಡು ಕುಂದ್ರಬೇಡ್ರಿ ಯಾರು. ಅದೇ ವಿಸ್ತೀರ್ಣ. ಹೌದು, ಇಲ್ಲಿ ವಿಸ್ತೀರ್ಣ ಹೆಂಗ್ ಕಂಡುಹಿಡಿದು? ಆಕೃತಿಯ ಒಳಭಾಗದ ಅಳತೆ. ಆಕೃತಿಯ ಒಳಭಾಗದ ಅಳತೆ ನೋಡಿ, ಸುತ್ತಳತೆ ಅಂದ್ರೆ ನೋಡಿಲಿ ಒಂದು, ಎರಡು, ಮೂರು, ನಾಲ್ಕು, ಇವನ್ ಕೂಡ್ಸಿದ್ರಿ ಅಂದ್ರ ಸುತ್ತಳತೆ ಆತ. ಎಷ್ಟು ಸುತ್ತಳತೆ ಎಷ್ಟಾಕತಿ ಹೇಳ್ರಿ ನೋಡೋಣ. ಇದು ಆಯ್ತದ ಎಷ್ಟಾಕತಿ? ಹನ್ನೆರಡು ಆಕತಿಲ್ಲ ನೋಡ. ಅಗಲ ಎರಡು ಐತಿ, ಇದನ್ನು ಎರಡು ಆಕತಿ. ಸಮ ಇರ್ತವಲ್ಲ ಎರಡು, ಅಗಲ ಅಗಲ ಸಮ ಇರ್ತೈತಿ, ಉದ್ದ ಉದ್ದ ಸಮ ಇರ್ತೈತಿ. ಇಲ್ಲ ನಾಲ್ಕು ಐತಿ, ಇಲ್ಲಿನೂ ನಾಲ್ಕು ಐತಿ. ಅಂದ್ರ ನಾಲ್ಕು ನಾಲ್ಕು ಎಂಟು, ಎಂಟು ಎರಡು ಹತ್ತು, ಹತ್ತು ಎರಡು ಹನ್ನೆರಡು. ಇದು ಸುತ್ತಳತೆ. ಇನ್ನು ವಿಸ್ತೀರ್ಣ ಹೆಂಗ್ ಕಂಡುಹಿಡಿಬೇಕಂದ್ರ ಒಳಭಾಗ, ಆಕೃತಿಯ ಒಳಭಾಗದಲ್ಲಿರುವಂತ ಜಾಗವನ್ನ ವಿಸ್ತೀರ್ಣ ಅಂತ ಕರಿತೇವ. ಆಕೃತಿಯ ಒಳಭಾಗದ ಅಳತೆ. ಒಳಭಾಗದ ಅಳತೆ ಅಂದ್ರ ಇದು ಇದು ಒಳಗಡೆ ಏನ್ ಜಾಗ ಐತಿ ಅದ, ಇದು ಒಳಗಿನ ಜಾಗನ ವಿಸ್ತೀರ್ಣ ಅಂತ ಕರೀತಾರ. ಒಳಗಿನ ಜಾಗ ಇದು ಎಷ್ಟು ಜಾಗ, ಇದು ವಿಸ್ತೀರ್ಣ. ಒಳಗಿನ ಜಾಗ ವಿಸ್ತೀರ್ಣ ಅಂತಾರ ಅದಕ್ಕ. ಆ ವಿಸ್ತೀರ್ಣನ ಹೆಂಗ್ ಕಂಡುಹಿಡಿಬೇಕು? ಇಲ್ಲಿ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರ ಅದ್ರ ಮಾನ ಏನೈತೆ ಅಂದ್ರ ಅದು ಚದರ ಮಿಲಿಮೀಟರ್ದಾಗ, ಚದರ ಸೆಂಟಿಮೀಟರ್ದಾಗ, ಚದರ ಕಿಲೋಮೀಟರ್ದಾಗ ಅಳಿತಾರ ಅವನ. ಚದರ ಹಚ್ಬೇಕು. ವಿಸ್ತೀರ್ಣ ಕ್ಷೇತ್ರಫಲ ಬತ್ತ ಚದರ ಹಚ್ಬೇಕ. ಚದರ ಸೆಂಟಿಮೀಟರ್, ಚದರ ಕಿಲೋಮೀಟರ್, ಚದರ ಮೀಟರ್ ಅಂತೇಳಿ ಹಚ್ಬೇಕು. ಸುತ್ತಳತೆಗೆ ಏನು ಹಚ್ಚೋಂಗಿಲ್ಲ. ಸೆಂಟಿಮೀಟರ್ನಾಗ ಇಡೋದು, ಕಿಲೋಮೀಟರ್ನಾಗ ಇಡೋದು, ಮೀಟರ್ನಾಗ ಇಡೋದು. ಎದಕ್ಕ? ಸುತ್ತಳತೆಗೆ. ಇದು ನೆನ್ಪು ಇಟ್ಕೋರಿ. ಹಾ, ಏನ್ ಕನ್ಫ್ಯೂಷನ್ ಇಲ್ಲೋದಿಲ್ಲ ಇದ್ರೊಳಗೆ. ಹಾ, ಏನು ಬರುತ್ತೆ? ಗಾತ್ರ. ಗಾತ್ರ ಅಂದ್ರು ಒಂದೇ, ಘನಫಲ ಅಂದ್ರು ಒಂದೇ. ಗಾತ್ರ ಮತ್ತು ಘನಫಲ ಎರಡು ಒಂದ. ಘನಫಲ ಕಂಡುಹಿಡಿಯರ ಅಂದ್ರು ಗಾತ್ರನ ಕಂಡುಹಿಡಿಬೇಕು, ಗಾತ್ರ ಕಂಡುಹಿಡಿ ಅಂದ್ರು ಗಾತ್ರನೇ ಕಂಡುಹಿಡಿಬೇಕು. ಘನಫಲ ಗಾತ್ರ ಎರಡು ಒಂದೇ. ಏನಿಲ್ಲ ನೋಡ್ರಿ, ಘನಾಕೃತಿಯನ್ನು ಆಕ್ರಮಿಸಿಕೊಳ್ಳುವ ಸ್ಥಳವನ್ನು ಅದರ ಗಾತ್ರ ಅಥವಾ ಘನಫಲ ಎನ್ನುವರು. ಇಲ್ಲಿ ಘನಾಕೃತಿಯನ್ನು ಆಕ್ರಮಿಸಿಕೊಳ್ಳುವ ಜಾಗ, ಒಂದು ಡಬ್ಬಿ ಕೊಡ್ರಿ ನೀರಿಂದು.
ಹಾ, ಇದೊಂದು ಘನಾಕೃತಿ, ಹೌದಾ? ಈ ಘನಾಕೃತಿ ಒಳಗೆ ನೀರ್ ಅದ, ಹೌದಲ್ಲ? ಇದು ಹೆಂಗೈತ್ ನೋಡ, ಅದೇ ರೀತಿಯಾಗಿ ನೀರ ತುಂಬ್ಕೊಂಡೈತೆ ಒಳಗ, ಒಳಗ ತುಂಬೈತಿಲ್ಲ, ಅದನ್ನ ಇಲ್ಲಿ ಬರತೈತಿ. ಘನಾಕೃತಿಯನ್ನು ಆಕ್ರಮಿಸಿಕೊಳ್ಳೋದು. ಈ ಘನಾಕೃತಿ ಒಳಗಡೆ ಏನ್ ನೀರ್ ಆವ ಆವರಿಸ್ಕೊಂಡಿರ್ತಿಲ್ಲ, ಈ ಆವರಿಸ್ಕೊಂಡಿರುವಂತ ಸ್ಥಳವನ್ನ, ಇದು ಒಳಗೆ ಎಷ್ಟು ಸ್ಥಳ ಐತಿ ನೋಡಿ ಜಾಗ, ಅದನ್ನ ಗಾತ್ರ ಅಂತ ಕರೀತಾರೆ. ಇದು ನೀರ್ ಏನ್ ತುಂಬ್ಕೊಂಡೈತ್ಲ ಅದು ಗಾತ್ರ. ಹೊರಗಿಂದ ಏನಪ್ಪಾ ಅಂದ್ರ ಇದು ಸುತ್ತಳತೆ. ಹೊರಗಿಂದ ಏನ್ ಅಳತೆ ಮಾಡ್ತಿಲ್ಲ, ಸುತ್ತಳತೆ ಹೇಳ್ದಾರ್ದ. ಇದು ಒಳಗಡೆ ಎಷ್ಟು ತುಂಬ್ಕೊಂಡೈತಿ ನೀರ. ಈ ಮನ್ಯಾಗ ಒಂದ್ ಟ್ಯಾಂಕ್ ಇರೋದು, ದೊಡ್ಡ ಟ್ಯಾಂಕ್ ಇರ್ತೈತಿ, ಅದ್ರೊಳಗೆ ನೀರ್ ಎಷ್ಟು ತುಂಬಿರ್ತೈತಿ? ಸಿಂಟ್ಯಾಕ್ಸ್. ಸಿಂಟ್ಯಾಕ್ಸ್ ಎಷ್ಟು ಇರ್ತಾವ? ಸಾವಿರ ಮೀಟರ್, ಇದು ಸಾವಿರ ಲೀಟರ್, ಸಾವಿರ ಲೀಟರ್, ಸಾವಿರ ಲೀಟರ್, ಎರಡ್ ಸಾವಿರ ಲೀಟರ್, ದೀಡ್ ಸಾವಿರ ಲೀಟರ್ದು ಸಿಂಟ್ಯಾಕ್ಸ್ ಇರ್ತಾವ. ಅದೇನು ಸಾವಿರ ಲೀಟರ್ ಅಂತಿರಲ್ಲ, ಅದು ಗಾತ್ರ. ಅಂದ್ರ ಸಾವಿರ ಲೀಟರ್ ನೀರ್ ಹಿಡಿತೈತಿ ಅಂತ ಅದ್ರೊಳಗ. ಅದ್ರ ಒಳಗಿಂದ ಏನ್ ಜಾಗ ಐತ್ಲ, ಖಾಲಿ ಜಾಗ, ಅದು ಗಾತ್ರ. ಇದ್ರೊಳಗೆ ಖಾಲಿ ಜಾಗ ಐತ್ಲ, ಇದು ಗಾತ್ರ. ಗೊತ್ತಾಯ್ತ? ಸುತ್ತಳತೆಕ, ಆಮೇಲೆ ವಿಸ್ತೀರ್ಣಕ್ಕ, ಆಮೇಲೆ ಗಾತ್ರಿಗೆ ಇರುವಂತ ವ್ಯತ್ಯಾಸ ಗೊತ್ತಾತ? ಗಾತ್ರ ಅಂದ್ರ ಆವರಿಸಿಕೊಂಡಿರುವಂತ ಸ್ಥಳ. ಇದು ನೀರ್ ತೆಗೆದೆ ಅಂದ್ರೆ ಒಳಗಡೆ ಗಾಳಿ ಇರ್ತೈತಿ, ಗಾಳಿ ಗಾಳಿ ಇರ್ತೈತಿಲ್ಲ ಒಳಗ, ಗಾಳಿ ಆವರಿಸ್ಕೊಂಡಿರ್ತೈತಿ, ಅದು ಗಾತ್ರ. ಹೇಳೋದರ್ಥತ? ಹ್ಮ್, ರೈಟ್. ಏನು ಬರ್ತೈತಿ ಇದ್ರೊಳಗ? ಗಾತ್ರದೊಳಗ ನಮ್ಗ ಉದ್ದ, ಅಗಲ, ಎತ್ತರ ಆಯಾಮಗಳನ್ನು ಹೊಂದಿವೆ. ಉದ್ದ, ಅಗಲ, ಎತ್ತರ ಇರ್ತೈತಿ ಇದ್ರೊಳಗ. ಹಂಗಿದ್ದಾಗ ಮಾತ್ರ ಗಾತ್ರ ಇರ್ತೈತಿ, ಹೌದಿಲ್ಲ? ಹಂಗಿದ್ದಾಗ ಮಾತ್ರ ಇಲ್ಲಿ ಗಾತ್ರ ಇರ್ತೈತಿ. ಹೆಂಗ ನೋಡಿಲಿ, ಇದು ಅಗಲ, ಇದು ಎತ್ತರ. ಹಿಂಗಿಟ್ರೆ ಎತ್ತರ ಇರ್ತೈತಿಲ್ಲ ಅದ, ಹೌದಲ್ಲ? ಇದು ಎತ್ತರದಿಲ್ಲ ಮ್ಯಾಗಿಂದ, ಇದು ಎತ್ತರ. ಇಲ್ಲಿ ಕೆಳಗಡೆ ಉದ್ದ ಇರ್ತೈತಿ, ಈಚೆ ಕಡೆ ಅಗಲ ಇರ್ತೈತಿ. ಉದ್ದ ಅಗಲ ಕೆಳಗಿರ್ತೈತಿ, ಇದು ಎತ್ತರ, ಹೌದಲ್ಲ? ಹಾ, ಇದು ಏನಪ್ಪಾ ಅಂದ್ರೆ ಇಲ್ಲಿ ಗಾತ್ರ. ಎತ್ತರ ಇರ್ತೈತಿ ಅದಕ್ಕ. ಎತ್ತರ ಇದ್ದಾಗ ಮಾತ್ರ ನೀರ್ ತುಂಬತೈತಿ ಅದ್ರೊಳಗ. ಎತ್ತರ ಇಲ್ಲ ಅಂದ್ರೆ ನೀರ್ ಹೆಂಗ್ ತುಂಬತೈತಿ? ಹೌದಿಲ್ಲ? ಇದು ಮ್ಯಾಗಿಂದ ಕಟ್ಟಾಗ ಹೋಗ್ಬಿಡ್ತೈತಿ, ನೀರ್ ಎಲ್ಲಿ ಇಡವ, ಹೌದಲ್ಲ? ಈಗ ಒಂದು ಪೇಪರ್ ತಗೊಂಡೇವ ಆಗಲೇ, ಈ ಪೇಪರ್ನ್ಯಾಗ ಎತ್ತರ ಇಲ್ಲ, ಈ ಪೇಪರ್ನ್ಯಾಗ ಎತ್ತರ ಇಲ್ಲ, ನೀರ್ ಹೆಂಗ್ ಇಡಿಸ್ತೀರಿ ಇದ್ರೊಳಗ? ನೀರ್ ಇಡಿಸ್ತೀರ ನೋಡೋಣ, ಎಷ್ಟು ಲೀಟರ್ ನೀರ್ ಇಡಿಸ್ತೀರಪ್ಪ ಇದ್ರೊಳಗ? ಒಂದ್ ಹನಿನೂ ಆಗೋದಿಲ್ಲ, ಎಲ್ಲ ಜರ್ದ್ ಹೋಗತಿ. ಇರಾಕ್ ಜಾಗ ಇರ ಇಲ್ಲಿ ತಗದ್ ನಿಂದ್ರಾಕ. ಎತ್ತರ ಇತ್ತಂದ್ರ ಅಚ್ಚಿಕಿಚ್ಚಕ್ ಇದನ್ನ ಕಟ್ರಿ, ಜಾಗ ಕಟ್ರಿ, ಮುಂದ್ ಒಳಗೆ ನೀರು ನಿಂದಿರ್ತದ. ಎತ್ತರ ಆಯ್ತಂದ್ರ ಅಷ್ಟೇ ನೀರು ನಿಂದಿರ್ತದ, ಹೌದಿಲ್ಲ? ಎತ್ತತ್ತು ಎತ್ತರ ಒಂದಿತ್ರ ಅಂದ್ರ ಅದು ಗಾತ್ರ. ಎತ್ತರ ಇರ್ಬೇಕ, ಕರೆಕ್ಟಾ? ಹಾ, ರೈಟ್. ಗಾತ್ರವನ್ನು ಘನಮೂಲ ಮಾನಗಳಲ್ಲಿ ಹೇಳುತ್ತೇವೆ. ಇಲ್ಲಿ ಹೆಂಗ ನಾವು ವಿಸ್ತೀರ್ಣವನ್ನ ಚದರ ಒಳಗೆ ಹೇಳ್ತೇವಲ್ಲ, ಹಂಗ ಇಲ್ಲಿ ಗಾತ್ರ ನಾವು ಘನಮೂಲದಾಗ ಕರಿತೇವು. ಉದಾಹರಣೆ ಇಲ್ಲಿ ಕೊಟ್ಟ ನೋಡ, ಘನ ಮಿಲಿಮೀಟರ್, ಘನ ಸೆಂಟಿಮೀಟರ್, ಅಥವಾ ಇನ್ನೊಂದು ಹೇಳ್ತಾರ ಏನಂದ್ರ ಕ್ಯೂಬ್. ಮೇಲ್ಗಡೆ ಮೂರು ಬರ್ತೈತಿಲ್ಲ ನೋಡು, ಸೆಂ ಸೆಂಟಿಮೀಟರ್ ಕ್ಯೂಬ್, ಕ್ಯೂಬ್ ಅಂತ ಕರೀತಾರೆ. ಎರಡು ಬರೀತಾವ ಸ್ಕ್ವೇರ್ ಅಂತ ಕರೀತಾರೆ, ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. ಇಲ್ಲಿ ಕ್ಯೂಬ್ ಅದ. ಇದನ್ನೇನಪ್ಪ ಅಂದ್ರೆ ಘನ ಘನಮಾನವನ್ನ ಗಾತ್ರಕ್ಕೆ ಯೂಸ್ ಮಾಡ್ತಾರೆ ನೋಡು. ಗಾಕ ಘನ, ಗಾಕ ಘನ, ವಿಸ್ತೀರ್ಣಕ್ಕ ಚದರ. ಇದು ನೆನ್ಪು ಇಟ್ಕೋಬೇಕು. ಎಷ್ಟು ನೀವು ನೆನಪು ಇಟ್ಕೊಂಡ್ರೆ ಅಂದ್ರೆ ಇದು ಮಾಹಿತಿ ನಿಮ್ಗೆ ಗೊತ್ತಿರ್ಬೇಕು. ಇದು ಮಾಹಿತಿ ಗೊತ್ತಿತ್ತ ಮುಂದಿನ ಲೆಕ್ಕಗಳು ತಿಳಿತಾವ, ಇಲ್ಕಂತ ತಿಳಿದಿಲ್ಲ. ಗಾತ್ರ ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕಲ್ಲ, ಎತ್ತರ ಇದ್ದಾಗ ಗಾತ್ರ, ಅದು ಗಾತ್ರಕ್ಕೆ ಇನ್ನೊಂದು ಹೆಸರ ಘನಫಲ, ಗೊತ್ತಾತ? ವಿಸ್ತೀರ್ಣಕ್ಕೆ ಇನ್ನೊಂದು ಹೆಸರ ಕ್ಷೇತ್ರಫಲ, ಕ್ಷೇತ್ರಫಲ. ರೈಟ್. ಈಗ ನಾವು ಒಂದೊಂದಾಗಿ ಅಭ್ಯಾಸ ಮಾಡ್ಕೊತ ಹೋಗೋಣ. ಯಾವ್ದ್ರದ್ದು ಅಭ್ಯಾಸ ಮಾಡೋಣ ಅಂದ್ರ ಇಲ್ಲಿ ಕೊಟ್ಟಾರಲ್ಲ ಚತುರ್ಭುಜಗಳದ, ಚತುರ್ಭುಜಗಳ ಒಂದೊಂದು ಒಂದೊಂದು ನಾವು ಅಭ್ಯಾಸ ಮಾಡ್ಕೊಂತ ಹೋಗೋಣ. ಇಲ್ಲಿ ಒಂದೇ ಚತುರ್ಭುಜ ಯಾವ್ದಪ್ಪ ಅಂದ್ರೆ ಇಲ್ಲಿ ಆಯತ. ಆಯತದ ಬಗ್ಗೆ ನಾವು ಏನು ಏನ್ ಕಂಡುಹಿಡ್ಬೋದು? ವಿಸ್ತೀರ್ಣ ಕಂಡುಹಿಡ್ಬೋದು, ಸುತ್ತಳತೆ ಕಂಡುಹಿಡಿಬೋದು. ಇವೆರಡನ್ನ ನಾವಿಲ್ಲಿ ನೋಡೋಣ. ನೋಡಿ ಇಲ್ಲಿ ಒಂದೇದು ಆಯತ ಅಭಿಮುಖ ಬಾಹುಗಳು ಸಮನಾಗಿದ್ದು, ಅಭಿಮುಖ ಅಂದ್ರೆ ಮುಂದೆ ಮುಂದೆ ಇದ್ದದ್ದು, ಎದ್ರಾ ಬದ್ರ ಇರ್ತಾವಲ್ಲ ಅವು ಅಭಿಮುಖ ಬಾಹುಗಳು, ಎದ್ರಾ ಬದ್ರ. ನೋಡ ಇದ್ರ ನಾಲ್ಕು ಸೆಂಟ್ ನೋಡ್ರಿ, ಸಿ ಡಿ ಇದ್ರ ಎದ್ರ ಯಾವ್ದೈತಿ? ಎ ಬಿ ಐತಿ. ಗೆರೆ ಐತಿಲ್ಲ ಇಲ್ಲಿಂದ ಎ ದಿಂದ ಬಿ ತನ ಒಂದು ರೇಖೆ ಅದ, ಸಿ ದಿಂದ ಡಿ ತನ ಒಂದು ರೇಖೆ ಅದ, ಹೌದಾ? ಇವು ಅಭಿಮುಖ ಬಾಹುಗಳು. ಇದ್ರಾ ಬದ್ರ ಅಂತಾರಲ್ಲ, ಇದ್ರಾ ಬದ್ರ ಬಾಹುಗಳು ಇವು, ಅದಕ್ಕೆ ಅಭಿಮುಖ ಬಾಹುಗಳು ಅಂತ ಕರಿ ಕರೀತಾರ. ಇಲ್ಲೊಂದ್ ಐತಿ ನೋಡ, ಎ ದಿಂದ ಸಿ ತನ ಒಂದ್ ಐತಿ ಗೆರಿ, ಆಮೇಲೆ ಬಿ ದಿಂದ ಡಿ ತನ ಐತಿ ಗೆರಿ. ಎ ಸಿ ಮತ್ತ ಬಿ ಡಿ ಇವು ಅಭಿಮುಖ ಬಾಹುಗಳು. ಆಮೇಲೆ ಎ ಬಿ ಅದಲ್ಲ ಇವು, ಎ ಬಿ ಮತ್ತು ಸಿ ಡಿ ಇದು ಅಭಿಮುಖ ಬಾಹುಗಳು. ಅದನ್ನ ಇಲ್ಲಿ ಬರ್ತೈತಿ. ಅಭಿಮುಖ ಬಾಹುಗಳು ಸಮನಾಗಿದ್ದು ಸಮನಾಗಿರ್ತಾವ. ಇದು ನಾಲ್ಕು ಸೆಂಟಿಮೀಟರ್ ಐತಾ, ಇದನ್ನು ನಾಲ್ಕು ಸೆಂಟಿಮೀಟರ್, ಇದು ಎರಡು ಸೆಂಟಿಮೀಟರ್ ಐತಾ, ಇದನ್ನು ಎರಡು ಸೆಂಟಿಮೀಟರ್. ಅಭಿಮುಖ ಬಾಹುಗಳು ಸಮನಾಗಿದ್ದು ಪ್ರತಿ ಕೋನಗಳು ತೊಂಬತ್ತು ಡಿಗ್ರಿ ಹೊಂದಿರುವ ಚತುರ್ಭುಜವನ್ನು ಆಯತ ಎನ್ನುವರು. ಎಲ್ಲಾ ಕೋನಗಳು ತೊಂಬತ್ತು ಡಿಗ್ರಿ ಇರ್ತೈತೆ ನೋಡು. ಇದು ಕೋನ ಏನು ತೊಂಬತ್ತು ಡಿಗ್ರಿ ಇರ್ತೈತಿ, ತೊಂಬತ್ತು ಡಿಗ್ರಿ ಇರ್ತೈತಿ. ಕೋನ ಬಿನು ತೊಂಬತ್ತು ಡಿಗ್ರಿ ಇರ್ತೈತಿ, ಕೋನ ಡಿನು ತೊಂಬತ್ತು ಡಿಗ್ರಿ ಇರ್ತೈತಿ, ಕೋನ ಸಿನು ತೊಂಬತ್ತು ಡಿಗ್ರಿ ಇರ್ತೈತಿ. ನೋಡ, ನಾಲ್ಕು ಭಾಗದೊಳಗ ತೊಂಬತ್ತು ಡಿಗ್ರಿ ಇರ್ತೈತಿ. ತೊಂಬತ್ತು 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 ಗೊತ್ತಾತ? ನಾಲ್ಕು ಭಾಗಗಳು ಏನಪ್ಪಾ ಅಂದ್ರ ತೊಂಬತ್ತು ಡಿಗ್ರಿ ಇರ್ತಾವ. ಅದ ಏನಪ್ಪಾ ಅಂದ್ರ ಚತುರ್ಭುಜವನ್ನು ಆಯತ ಅನ್ನೋ, ಇದಕ್ಕೆ ಆಯತ ಅಂತ ಕರೀತಾರ.
ಈ ಆಯತದ ಸುತ್ತಳತೆ ಹೆಂಗ್ ಕಂಡುಹಿಡಿದ? ಸುತ್ತಳತೆ ಕಂಡುಹಿಡಿದು ಗೊತ್ತೈತಿಲ್ಲ? ಸುತ್ತಳತೆಯನ್ನು ಕೂಡಿಸಿದ್ರ ಸುತ್ತಳತೆ ನಿಮ್ಗೆ ಸಿಗ್ತೈತಿ. ಸುತ್ತಲೂ ಇರುವಂತದ ಸುತ್ತ ಸುತ್ತಲೂ ಇರುವಂತ ಜಾಗವನ್ನು ನೀವು ಕೂಡಿಸಿದ್ರಿ ಅಂದ್ರೆ ಅದು ಸುತ್ತಳತೆ ಸಿಗ್ತೈತಿ. ಹೆಂಗ ನೋಡ, ಎರಡು ಉದ್ದ ಅದಾವ, ಎರಡು ಉದ್ದ ಅದಾವ ಇಲ್ಲ, ಕೆಳಗೊಂದು ಮ್ಯಾಗೊಂದು, ಎರಡು ಉದ್ದ ಅದಾವ. ಆ ಪ್ಲಸ್ ಎರಡು ಅಗಲ ಅದಾವ, ಇಲ್ಲೊಂದ್ ಐತಿ ಇಲ್ಲೊಂದ್ ಐತಿ, ಎರಡು ಅಗಲ ಅದಾವ. ಎರಡು ಉದ್ದ ಮತ್ತೆ ಎರಡು ಅಗಲನ್ನು ಕೂಡಿಸ್ಬೇಕು. ಎರಡು ಉದ್ದ ಎಷ್ಟದಾವ? ನಾಲ್ಕು ನಾಲ್ಕು ಎಂಟು ಆತು. ಎರಡು ಅಗಲ ಎಷ್ಟಾತು? ಎರಡು ಎರಡು ನಾಲ್ಕು ಆತು. ಎಂಟು ನಾಲ್ಕು ಕೂಡಿಸಿದ್ರೆ ಇಷ್ಟ. ಅದನ್ನು ನಾವು ಸಿಂಪಲ್ ಆಗಿ ಹೆಂಗ್ ಬಿಡ್ತೇವೆ? ಎರಡು ಬ್ರೆಕೆಟ್ ಉದ್ದ ಪ್ಲಸ್ ಅಗಲ, ಉದ್ದ ಅಗಲ ಕೂಡಿಸಿ ಎರಡರಲ್ಲಿ ಗುಣಾಕಾರ ಮಾಡೋದಂಗ ಹೌದಲ್ಲ? ನೋಡು, ಉದ್ದ ನಾಲ್ಕು ಐತಿ, ಇದು ಎರಡು ಐತಿ, ನಾಲ್ಕು ಎರಡು ಆರು, ಆರ್ಲೆ ಆರಕ್ಕೆ ಎರಡರಲ್ಲೇ ಗುಣಾಕಾರ ಮಾಡೋದಂಗ ಆರು ಏಳು ಹನ್ನೆರಡು, ಹನ್ನೆರಡು ಬರ್ತಿಲ್ಲ? ಹ್ಮ್ ಇದು ಸೂತ್ರ. ಆಯತದ ಸುತ್ತಳತೆ ಸೂತ್ರ ಏನಪ್ಪಾ ಅಂದ್ರೆ ಎರಡು ಬ್ರೆಕೆಟ್ ಉದ್ದ ಪ್ಲಸ್ ಅಗಲ. ಹ್ಮ್ ಮುಂದೆ ಏನ್ ಮಾಡ್ತೈತಿ? ಬಂದ ಉತ್ತರನ ಮೀಟರ್ ಐತ ಮೀಟರ್ನ್ಯಾಗ ಬರೀಬೇಕು, ಸೆಂಟಿಮೀಟರ್ ಸೆಂಟಿಮೀಟರ್ನ್ಯಾಗ ಬರೀಬೇಕು. ಏನು ಸುತ್ತಳತೆ, ಸುತ್ತಳತೆ ಅದು. ಇನ್ನು ವಿಸ್ತೀರ್ಣ, ಆಯತದ ವಿಸ್ತೀರ್ಣ ಕಂಡುಹಿಡ್ಬೇಕಂದ್ರೆ ಭಾಳ ಸಿಂಪಲ್. ಉದ್ದ ಗುಂಡ್ಲೆ ಆಗಲ್ಲ, ಉದ್ದ ಗುಂಡ್ಲೆ ಆಗಲ್ಲ ಮಾಡಿಬಿಟ್ರೆ ನಿಮ್ಗೆ ವಿಸ್ತೀರ್ಣ ಸಿಕ್ಬಿಡ್ತದ. ಉದ್ದ ಗುಂಡ್ಲೆ ಆಗಲ್ಲ ಅಂದ್ರೆ ನಾಲ್ಕು ಗುಂಡ್ಲೆ ಎರಡು ಎಂಟು, ನಾಲ್ಕು ಎರಡು ಎಂಟು ಚದರ ಮೀಟರ್. ಇಲ್ಲಿ ಸೆಂಟಿಮೀಟರ್ ಐತಿಲ್ಲ, ಚದರ ಸೆಂಟಿಮೀಟರ್. ವಿಸ್ತೀರ್ಣ ಚದರನ್ಯಾಗ ಬರಿಬೇಕು, ಬರತ್ತ? ಹಾ, ಇಲ್ಲಿ ನಮ್ಗ ಎರಡು ಸೂತ್ರಗಳು ಸಿಕ್ಕು. ಒಂದನೇದು ಆಯತ ಸುತ್ತಳತೆ ಎರಡು ಎರಡು ಬ್ರೆಕೆಟ್ ಉದ್ದ ಪ್ಲಸ್ ಅಗಲ. ವಿಸ್ತೀರ್ಣ, ಆಯತದ ವಿಸ್ತೀರ್ಣ ಉದ್ದ ಗುಂಡ್ಲೆ ಅಗಲ ಬರತ್ತ? ಹಾ ಹಾ ಅದು ಬಂದ ಉತ್ತರನ ಚದರದಾಗ ಇಡ್ಬೇಕು. ಸೆಂಟಿಮೀಟರ್ ಅಂದ್ರೆ ಚದರ ಸೆಂಟಿಮೀಟರ್ ಇಡ್ಬೇಕು, ಮೀಟರ್ ಇತ್ತಂದ್ರೆ ಚದರ ಮೀಟರ್ ಇರ್ಬೇಕು, ಕಿಲೋಮೀಟರ್ ಇತ್ತಂದ್ರೆ ಚದರ ಕಿಲೋಮೀಟರ್ ಅನ್ಬೇಕು. ಬರ್ತೈತಾ? ರೈಟ್. ಹಂಗಂದ್ರೆ ನೀವು ಇದನ್ನ ಬರ್ಕೋರಿ. ಒಂದೇದೇನೈತ್ಲ ಇದನ್ನ ಎಲ್ಲ ಬರ್ಕೋರಿ. ಬರ್ಕೊಂಡು ಮತ್ತೆ ಮುಂದಿಂದ ಹೇಳ್ತೀನಿ, ಆಯ್ತಾಯ್ತೇನ ಚೌಕ ಹೇಳ್ತೀನಿ, ಬರ್ಕೋರಿ.
ಈ ಕಡೆ ಬರ್ಕೋರಿ.
ಹ್ಮ್
ಅದ ಆಯತದ್ ಬರ್ಕೋದ್ರಿ ಸರಿ.
ಹ್ಮ್
ಬರ್ಕೊಂಡಿವ್ರಿ.
ಈಗ ಸುತ್ತಳತೆ ಗೊತ್ತಾಯ್ತು, ವಿಸ್ತೀರ್ಣ ಗೊತ್ತಾಯ್ತು. ಅದು ಅವ್ನ ಲೆಕ್ಕ ಹೆಂಗೆ ಮಾಡ್ಬೇಕು? ಒಂದು ಮೂರು ಉದಾಹರಣೆ ತೊಗೊಂಡಿನಿ ಇಲ್ಲಿ. ಅದು ಆಯ್ತದಕ್ಕ ವಿಸ್ತೀರ್ಣ ಹೆಂಗೆ ಕಂಡುಹಿಡಿದು, ಸುತ್ತಳತೆ ಹೆಂಗೆ ಕಂಡುಹಿಡಿದು ಅಂತೇಳಿ ಒಂದು ಮೂರು ಉದಾಹರಣೆ ತೊಗೊಂಡಿನಿ. ಅವ್ನು ಬಿಡಿಸಿದ್ರ ಮ್ಯಾಗ ನಿಮ್ಗೆ ಗೊತ್ತಾಗ್ತದ. ಇಲ್ಲಿ ಒಂದನೇದು, ಆಯತಾಕಾರ ಆಯತಾಕಾರದ ಪುಸ್ತಕದ ಉದ್ದ ಮೂರು ಸೆಂಟಿಮೀಟರ್.
ಆಯತಾಕಾರದ ಪುಸ್ತಕದ ಉದ್ದ ಮೂರು ಸೆಂಟಿಮೀಟರ್, ಕರೆಕ್ಟಾ? ಇನ್ನು ಅಗಲ ನಾಲ್ಕು ಸೆಂಟಿಮೀಟರ್. ಅದರ ಪುಸ್ತಕದ ಅಗಲ ನಾಲ್ಕು ಸೆಂಟಿಮೀಟರ್, ಉದ್ದ ಮೂರು ಸೆಂಟಿಮೀಟರ್. ಅದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂದಾನ. ಮೊದಲು ಯಾವತ್ತಿಗೆ ಏನು ಮಾಡ್ಬೇಕಂದ್ರೆ, ಮೊದಲ ಒಂದು ಆಯತ ಅಂದ ನಾವು ಇಲ್ಲಿ ಆಯತಾಕಾರ ಅಂದ್ರೆ ಆಯತದ ಒಂದು ಚಿತ್ರ ತಗೊಂಡ್ಬಿಡ್ಬೇಕು. ಇಲ್ಲಿ ಸೈಡ್ ಒಂದು ಆಯತದ ಸು- ಚಿತ್ರ ತಗೊಂಡ್ಬಿಡ್ಬೇಕು. ಅವಾಗ ನಿಮ್ಗೆ ಐಡಿಯಾ ಬರುತ್ತೆ ಹೆಂಗ ಅಂತೇಳಿ ಬಿಡಿಸೋದು. ಈಗ ನೋಡಲಿ, ಆಯತಾಕಾರದ ಉದ್ದ, ಉದ್ದ ಅಂದ್ರೆ ಇದದಲ್ಲ, ಹಾ, ಇದನ್ನ ಮೂರು ಸೆಂಟಿಮೀಟರ್ ಅಂತ ಬರ್ಕೊಂಡ್ಬಿಡುದ. ನೋಡು, ಮೂರು ಸೆಂಟಿಮೀಟರ್. ಅಗಲ ಎಷ್ಟೈತಿ? ನಾಲ್ಕು ಸೆಂಟಿಮೀಟರ್. ನೋಡಿ, ನಾಲ್ಕು ಸೆಂಟಿಮೀಟರ್ ಅಗಲ ಐತಿ, ಹೌದಾ? ಹಾ, ಹೆಂಗ ಅವ ಹೆಂಗ ಲೆಕ್ಕ ಬರ್ದಾನ ಹಂಗ ಬರೀನ. ಉದ್ದ ಮೂರು ಸೆಂಟಿಮೀಟರ್, ಅಗಲ ನಾಲ್ಕು ಸೆಂಟಿಮೀಟರ್ ಕೊಟ್ಟಾನ, ಹಂಗ ಬರೀನ. ಇವಾಗ ಏನ್ ಮಾಡೋಣ? ಅದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ.
ಹದಿನಾಲ್ಕು ಸೆಂಟಿಮೀಟರ್.
ಹದಿನಾಲ್ಕು ಸೆಂಟಿಮೀಟರ್ ನಿಮ್ಗೆ ಗೊತ್ತೈತಿ. ಮೊದಲು ನೀವೇನ್ ಹೇಳ್ಬೇಕು? ಮೊದಲ ಸೂತ್ರ ಬರೀಬೇಕ. ಆಯತದ ಮೊದಲು ಏನೇನದ ಬರ್ತಾರಲ್ಲ. ಉದ್ದ, ಉದ್ದ ಎಷ್ಟೈತಿ? ಮೂರು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್. ಅಗಲ
ನಾಲ್ಕು.
ನಾಲ್ಕು ಸೆಂಟಿಮೀಟರ್. ನೋಡ, ಉದ್ದ ಮೂರು ಸೆಂಟಿಮೀಟರ್, ಅಗಲ ನಾಲ್ಕು ಸೆಂಟಿಮೀಟರ್ ಕೊಟ್ಟಾನ. ಈಗ ನಾವು ಲೆಕ್ಕ ಮಾಡೋಕಾಯ್ತ, ನಾವಿಲ್ಲಿ ಏನ್ ಕಂಡಿಡಿ ಅಂದ್ರೆ ನಾವು ಸುತ್ತಳತೆ ಕಂಡು. ಸುತ್ತಳತೆ ಸೂತ್ರ ಯಾರು ಹೇಳ್ತೀರಿ? ಯಾರು? ಇದು ಆಯತದ ಸುತ್ತಳತೆ ಹೇಳ್ಬೇಕು. ಆಯತದ ಸುತ್ತಳತೆ ಯಾರು ಹೇಳ್ತೀರಿ? ನೀ ಹೇಳ, ನೀ ಹೇಳ.
ಎರಡು ಉದ್ದ ಪ್ಲಸ್ ಎರಡು ಅಗಲ.
ಎರಡು ಉದ್ದ ಪ್ಲಸ್ ಎರಡು ಅಗಲ. ಯಾ, ಇದನ್ನು ಕರೆಕ್ಟ್. ಮತ್ತೆ ಕುಂದ್ರ, ಮತ್ತೆ ಯಾರು ಹೇಳ್ತೀರಿ? ಅದು ಫುಲ್ ಬಿಡಿಸಿ ಹೇಳ್ಬೇಕ. ಯಾರು?
ಎರಡು ಬ್ರಾಕೆಟ್ ಉದ್ದ ಉದ್ದ ಪ್ಲಸ್ ಅಗಲ.
ಹ್ಮ್ Yes, very good Shriram. ಈಗ ಅಕ್ಕಿ ಹೇಳಿದ್ದು ಕರೆಕ್ಟೇ. ಫೈನಲ್ ಏನೈತಪ್ಪ ಅಂದ್ರ ಎರಡು ಬ್ರೆಕೆಟ್, ಹೌದಾ? ಎರಡು ಬ್ರೆಕೆಟ್ ಉದ್ದ ಪ್ಲಸ್ ಅಗಲ, ಇದು ಸೂತ್ರ. ಉ ಅಂದ್ರೆ ಉದ್ದ, ಅ ಅಂದ್ರೆ ಅಗಲ, ಉದ್ದ ಪ್ಲಸ್ ಅಗಲ. ಈಗ ಈ ಮೌಲ್ಯಗಳನ್ನ ಈ ಸೂತ್ರದ ಹಾಕಿ ಲೆಕ್ಕ ಮಾಡ್ಬೇಕು, ಹೌದಾ? ಈಗ ನೋಡ, ಎರಡು ಬ್ರೆಕೆಟ್ ಉದ್ದ ಎಷ್ಟೈತಿ?
ಮೂರು.
ಮೂರು ಪ್ಲಸ್ ಅಗಲ ಎಷ್ಟೈತಿ?
ನಾಲ್ಕು.
Bracket complete. ನಿಮಗ ಸರಳೀಕರಿಸೋ ಲೆಕ್ಕ ಹೇಳಿದ್ ನೆನಪೈತಿ? ಬೋರ್ಡ್ ಮಾಸ್, ಬೋರ್ಡ್ ಮಾಸ್ ಲೆಕ್ಕ ಗೊತ್ತದವ? ಮೊದಲು ಯಾವ ಲೆಕ್ಕ ಮಾಡ್ಬೇಕ? ಬ್ರೆಕೆಟ್, ಬ್ರೆಕೆಟ್ ಮಾಡ್ಬೇಕಿಲ್ಲ, ಆವರಣದೊಳಗೆ ಮಾಡ್ಬೇಕಿಲ್ಲ, ಆಮೇಲೆ ಭಾಗಾಕಾರ ಮಾಡ್ಬೇಕು, ಗುಣಾಕಾರ ಮಾಡ್ಬೇಕು, ಕೂಡಿಸ್ಬೇಕು, ಕಳಿಬೇಕು. ಈಗ ಬ್ರೆಕೆಟ್ ಮಾಡೋಣ ಮೊದಲ. ಹಾ, ಮೂರು ನಾಲ್ಕು ಕೂಡಿಸಿದ್ರೆ ಏಳು. ಬ್ರೆಕೆಟ್ ಹೋಯ್ತ. ಬ್ರೆಕೆಟ್ ಹೋಗಿಂದ ಏನ್ ಮಾಡ್ಬೇಕ?
ಎರಡು.
ಯಾ ಇಲ್ಲಿ ಎರಡೈತಿ. ಈ ಬ್ರಾಕೆಟ್ ತೆಗೆದ್ರಿ ಅಂದ್ರ ಇಲ್ಲಿ ಯಾವ ಚಿಹ್ನೆ ಇಲ್ಲ ಅಂದ್ರೆ ಏನ್ ಇರ್ತೈತೆ ಅಂತ ಹೇಳಿನ. ಹಾ, ಅದು ನೆನಪಿರ್ಬೇಕು. ಇದು ಗುಣಾಕಾರ, ಇದೇ ವಿಶೇಷ ಗುಣಾಕಾರ, ಅದನ್ನ ವಿಶೇಷ ಗುಣಾಕಾರ ಅಂತ ಕರೀತಾರೆ. ಹಾ, ಬ್ರಾಕೆಟ್ ತೆಗೆದಿಂದ ಅಲ್ಲಿ ಯಾವ ಚಿಹ್ನೆ ಇರಲ್ಲ, ಅಲ್ಲಿ ವಿಶೇಷ ಗುಣಾಕಾರ ಬರುತ್ತ. ವಿಶೇಷ ಗುಣಾಕಾರ ಎರಡನ್ನ ಇಲ್ಲಿ ಬರಿತೀನಿ. ಎಸ್, ಎರಡು ಏಳು ಹದಿನಾಲ್ಕು. ಏನ್ ಬರೆಯೋಕ್ ಮುಂದ? ಎಸ್, ಸೆಂಟಿಮೀಟರ್, ಸೆಂಟಿಮೀಟರ್ ನೋಡ ಇಷ್ಟ ಆಯ್ತದ. ಸುತ್ತಳತೆ ಎಷ್ಟೈತಿ? ಹದಿನಾಲ್ಕು ಸೆಂಟಿಮೀಟರ್. ಇಲ್ಲಿ ಇದು ಒಂದು ಲೆಕ್ಕ ಆಯ್ತು. ಇನ್ನೊಂದು ಲೆಕ್ಕ ನೋಡೋಣ, ಎರಡನೇ ಲೆಕ್ಕ. ಮನೆಯ ನೆಲಹಾಸು ಆಯತಾಕಾರವಿದ್ದು, ಮನೆಯ ನೆಲಹಾಸು, ಮನ್ಯಾಗ ಹಾಸಿರ್ತಾರ ನೆಲ, ನೆಲದಾಗ ಹಾಸಿರ್ತಲ್ಲ, ಅದು ಆಯತಾಕಾರ ಆಗೈತೆ. ಇದನ್ನ ನಾವು ಆಯತಾಕಾರವನ್ನು ತೆಗೆದ, ಹೌದಾ? ನಾ ಹೇಳಿನಿಲ್ಲ, ಆ ಚಿತ್ರ ತೆಗೆದು ಬಿಡ್ಬೇಕಂದ್ರೆ ನಿಮ್ಗೆ ಐಡಿಯಾ ಬರುತ್ತಾ. ಆಮೇಲೆ ಉದ್ದ ಐದು ಐದು ಮೀಟರ್ ಐತಿ, ಉದ್ದ ಐದು ಮೀಟರ್ ಬರ್ಕೊಂಡ್ಬಿಡೋದು, ಉದ್ದ ಐದು ಮೀಟರ್ ಐತಿ. ಆಮೇಲೆ ಮತ್ತು ಸುತ್ತಳತೆ ಹದಿನೆಂಟು ಮೀಟರ್ ಐತಿ. ಸುತ್ತಳತೆ ಕೊಟ್ಟಾನ, ಸುತ್ತಳತೆ. ಹಾ, ಸುತ್ತಳತೆ ನಮ್ಗೆ ಗೊತ್ತಿಲ್ಲ, ಅದು ಸುತ್ತಳತೆ, ಸುತ್ತಳತೆ ಕೊಟ್ಟಾನವ, ನಾವು ಕಂಡುಹಿಡಿಯೋದಿಲ್ಲ. ಸುತ್ತಳತೆನ ಹದಿನೆಂಟು ಮೀಟರ್ ಕೊಟ್ಟಾನ. ಈಗೇನ್ ಕೇಳನವ? ಅದರ ಅಗಲ ಕೇಳೋಣ, ಅಗಲ ಕೇಳೋಣ. ಉದ್ದನ ಕೊಟ್ಟಾನ. ಉದ್ದ ಎಷ್ಟು ಕೊಟ್ಟಾನ? ಐದು ಮೀಟರ್. ಇಲ್ಲಿ ಕೊಟ್ಟಾನ ಇಲ್ಲಿ ಉದ್ದ, ಉದ್ದ ಐದು ಮೀಟರ್. ಅಗಲ, ಅಗಲದ ಅಳತೆ ಕೇಳೋಣ, ಅಗಲ ಕಂಡುಹಿಡಿಯುತ್ತೆ ಕೇಳೋಣ. ಅಗಲ ಕಂಡುಹಿಡಿಬೇಕಿಲ್ಲೇ. ಉದ್ದು ಕೊಟ್ಟನ, ಅಗಲ ಕಂಡುಹಿಡಿಬೇಕು. ಯಾರು ಬರ್ಕೊ ಹೇಳೋ ಮುಂದೆ ಯಾರು ಬರ್ಕೋಬಾರ್ದು. ಯಾಕೆ ಹೇಳು? ಇಲ್ಲಿ ಏನ್ ಹೇಳ್ತೀವಿ ನಿಮ್ಗೆ ತಲೆಯಾಗ ಹೋಗುದಿಲ್ಲ. ಆಮೇಲೆ ಬರ್ಕೊಳಕ್ ಟೈಮ್ ಕೊಡ್ತೀನಿ, ಬರ್ಕೊಳಕತ್ರಿ. ಮೊದಲು ಚಂದಂಗೆ ಕೇಳ್ರಿ. ಇಲ್ಲೇನಾತು? ಅಗಲ ಎಷ್ಟು ಅನ್ನೋದು ಕಂಡುಹಿಡಿಬೇಕು. ಅದು ಏನೇ ಕೇಳಿ ನಮ್ಗೇನ್ ಗೊತ್ತಿರ್ಬೇಕು? ಸುತ್ತಳತೆ ಕೊಟ್ಟನ, ಸುತ್ತಳತೆ ಸೂತ್ರ ಬೇಕು ನಮಗೆ. ಹ್ಮ್ ಈಗ ಆಯತದ ಆಯತದ ಸುತ್ತಳತೆ ಹೇಳ್ರಿ. ಸುತ್ತಳತೆ ಎರಡು ಬ್ರಾಕೆಟ್, ಕರೆಕ್ಟ್ ಇಲ್ಲ? ಇದನ್ನ ನಾವೇನ್ ಮಾಡಿದ್ರ ಸುತ್ತ ಅಲ್ಲಿ ಇದನ್ನ ಮಾಡೋಣ. ನಾವಿಲ್ಲಿ ಉದ್ದ ಎಷ್ಟು ಅನ್ನೋದು ನಮ್ಗೆ ಗೊತ್ತಿಲ್ಲ, ಹೌದಲ್ಲ? ಉದ್ದ ಅಲ್ಲ, ಅಗಲ, ಅಗಲ, ಅಗಲ ಕಂಡುಹಿಡಿಬೇಕು. ಈಗ ಆಚೆ ಕಡೆ ಮೇಲ್ಗಡೆ ಬರ್ಕೋತೀನಿ ಅದನ್ನ. ಎರಡು, ಈಗ ಮೌಲ್ಯನ ತುಂಬೋಣ, ಹೌದಾ? ಎರಡು, ಉದ್ದ ಎಷ್ಟೈತಿ? ಐದು, ಬ್ರಾಕೆಟ್ ಐದು ಪ್ಲಸ್ ಅಗಲ ಎಷ್ಟೈತಿ? ಗೊತ್ತಿಲ್ಲ ಅಂದ್ರ ಅಷ್ಟ ಬರ್ಕೋರಿ, ಇಲ್ಲಿಕಂದ್ರೆ ಎಕ್ಸ್ ಬರ್ಕೋರಿ, ನಿಮ್ ಇಷ್ಟ. ಸರ ನಾವ್ ಎಕ್ಸ್ ಬರ್ಕೋತೀನಿ ಅಂದ್ರೆ ಎಕ್ಸ್ ಬರ್ಕೋರಿ. ಇಲ್ಲ ಸರ ಅಗಲ ಐತಿ, ಅಗಲನ ಬರ್ದ್ ಬಿಡ್ತೀನಿ, ಅಗಲ ಅಷ್ಟೇ ಬರ್ದ್ ಬಿಡ್ರಿ. ಅಗಲ ಕಂಡಿಡ್ಬೇಕಿಲ್ಲ ನೀವು, ಅಗಲ ಬರ್ದು ಬಿಡ್ರಿ. ಹಾ, ಅಗಲ ಉಳಿತ. ಈಗ ಏನ್ ಮಾಡ್ಬೇಕು? ಇದನ್ನ ಲೆಕ್ಕ ನಾವು ಮಾಡ್ಬೇಕಾಕತಿ. ಆದ್ರೆ ಇಲ್ಲಿ ಸುತ್ತಳತೆ ಎಷ್ಟೈತಿ?
ಹದಿನೆಂಟು. ಇಲ್ಲಿ ಬರೀಬೇಕಲ್ಲ ಮತ್ತೆ ಹದಿನೆಂಟು ಸುತ್ತಳತೆ. ಸುತ್ತಳತೆ ಒಂದು ಕೊಟ್ಟಾರ ಇಲ್ಲಿ ನೋಡು, ಸುತ್ತಳತೆ ಹದಿನೆಂಟು ಇಸ್ಕೊಟ್ಟು ಎರಡು ಬ್ರಾಕೆಟ್ ಐದು ಪ್ಲಸ್ ಆಗಲ್ಲ. ಈಗ ಸರಳೀಕರಿಸ್ಬೇಕಾಯ್ತಂದ್ರ ಇಲ್ಲೊಂದ್ ಸ್ವಲ್ಪ ನೀವು ಲೆಕ್ಕ ಏನ್ ಮಾಡ್ಬೇಕಂದ್ರ ಸಮಚಿಹ್ನೆ ದಾಟಿಸ್ಬೇಕಾಗತ್ತೆ ಕೆಲವೊಂದು ಸಂಖ್ಯೆಗಳನ್ನ. ನಮ್ಗ ಯಾವ್ದು ಕಂಡು ಇಡ್ಬೇಕು ಅದನ್ನ ಅಲ್ಲೇ ಇಡ್ಬೇಕು, ಉಳಿದ ಸಂಖ್ಯೆ ಎಲ್ಲ ಒಂದ್ ಕಡೆ ಒಯ್ಬೇಕ. ಇದನ್ನ ನಿಮ್ಮ ಲೆಕ್ಕ ಹೇಳಾಕ ಬಿಡಿಸೈತಿ ಹೇಳೈತಿ. ಈಗ ನೋಡಲೆ, ಇವ್ ಎರಡು ಇಲ್ಲೇ ಇಡೋನು, ಎರಡು ಈಚೆ ಕಡೆ ತೊಗೊಂಬರೋಣ. ಹೌದಾ? ಏನಾಕತಿ ಹೇಳ್ರಿ ಈಚೆ ಕಡೆ ಬತ್ತಂದ್ರ
ಎರಡು ಪ್ಲಸ್
ಏನಾಕತಿ? ನಾವು ಯಾವುದೇ ಸಮಚಿಹ್ನೆನ ದಾಟಿಸಿದೇವು ಅಂದ್ರೆ ಏನಾಕತಿ ಹೇಳ್ರಿ ಮೊದಲ?
ಮೈನಸ್ ಮೈನಸ್
ಮೈನಸ್ ಇದ್ದು ಪ್ಲಸ್ ಆಕತಿ, ಪ್ಲಸ್ ಇದ್ದು ಮೈನಸ್ ಆಕತಿ, ಗುಣಾಕಾರ ಇದ್ದು ಭಾಗಾಕಾರ ಆಕತಿ, ಭಾಗಾಕಾರ ಇದ್ದು ಗುಣಾಕಾರ ಆಕತಿ. ಈಗ ಈ ಎರಡು ಏನೈತಿ? ಇದು ಗುಣಾಕಾರ ಐತೋ ಪ್ಲಸ್ ಐತೋ ಕಳಿದೈತೋ ಗುಣಾಕಾರ ಐತೋ ಏನೈತಿ? ಇದು ಗುಣಾಕಾರ ಐತಿಲ್ಲ, ಮತ್ತೆ ಇಲ್ಲಿ ಗುಣಾಕಾರ ಇರ್ತದಿಲ್ಲ ಇಲ್ಲಿ. ಆ ಈಚೆ ಕಡೆ ಬತ್ತ ಏನಾಕತಿ? ಭಾಗಾಕಾರ ಅಂತಲೇ ಇಡುವರಿ. ಹದಿನೆಂಟು ಐತಿ, ಭಾಗಾಕಾರ ಅಂದ್ರೆ ಕೆಳಗಡೆ ಬರಿಬೇಕು. ಆಚೆ ಕಡೆ ಏನು ಉಳಿತು? ಐದು ಪ್ಲಸ್ ಆಗಲ್ಲ. ಬ್ರೇಕೆಟ್ ತೆಗೆದು ಬಿಡೋಣ, ಯಾಕಂದ್ರೆ ಎರಡು ಇಲ್ಲ ಅಂದ್ರೆ ಅಲ್ಲಿ ಬ್ರೇಕೆಟ್ ತಗೊಂಡು ಏನ್ ಮಾಡ್ತೀವಿ? ಬ್ರೇಕೆಟ್ ತೆಗೆದು ಬಿಡೋಣ ಅದನ್ನ. ಬ್ರೇ ಎರಡು ಐತೆ, ಬ್ರೇಕೆಟ್ ಇಟ್ಟಾರ ಅದನ್ನ. ಹಾ, ಈಗ ಲೆಕ್ಕ ಕಡ್ದೊಡ್ಯಾಕ ಬರುತ್ತಿಲ್ಲ, ಎರಡಂಬತ್ಲೆ ಹದಿನೆಂಟು. ಈಗ ನಾವೇನ್ ಮಾಡೋಣ ಅಂದ್ರ ಇಲ್ಲಿ ಒಂಬತ್ತು ಬತ್ತ. ಹಾ, ಇದು ಐದನ್ನ ಮತ್ತೆ ಈಚೆ ಕಡೆ ತಗೊಂಬರೋಣ. ಏನಾಕತಿ ಈಗ? ಅಲ್ಲಿ ಭಾಗಾಕಾರ ಐತನ ಗುಣಾಕಾರ ಯಾಕೆ? ಹಾ, ಇಲ್ಲಿ ಪ್ಲಸ್ ಐತಂದ್ರ ಈಚೆ ಕಡೆ ಬತ್ತಂದ್ರ ಮೈನಸ್, ಮೈನಸ್ ಐದು. ಆಚೆ ಕಡೆ ಅಗಲ ಒಂದೇ ಉಳಿತು ನೋಡ, ಅಗಲ ಒಂದೇ ಉಳಿತು. ಈಗ ಒಂಬತ್ತರೊಳಗೆ ಐದು ಅಂದ್ರ ನಾಲ್ಕು, ಅಂದ್ರ ಅಗಲ ನಾಲ್ಕು. ನೋಡ, ನೀವು ನೆನಪಾರುವಂಗಿಲ್ಲ ಅವು. ಹಾ, ಸಮಚಿಹ್ನೆ ಈಚೆ ಕಡೆ ಬಂತು ಆಚೆ ಕಡೆ ಹೋಯ್ತಂದ್ರ ಪ್ಲಸ್ ಇದು ಮೈನಸ್, ಮೈನಸ್ ಇದು ಪ್ಲಸ್, ಬಾಕರ ಇದು ಗುಣಾಕಾರ, ಗುಣ ಗುಣಾಕಾರ ಇದು ಬಾಕರ. ಅವನ ಕರೆಕ್ಟಾಗಿ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಮಾಡ್ಬೇಕು ಅವನ. ಹೇಳ್ದಾರ ರೈಟ್. ಏನು ಬರತಿ ಮೂರನೇ ಲೆಕ್ಕ. ಒಂದು ಆಯತಾಕಾರದ ವಸ್ತುವಿನ ಉದ್ದ ಆರು ಸೆಂಟಿಮೀಟರ್, ಅಗಲ ಏಳು ಸೆಂಟಿಮೀಟರ್ ಐತಿ. ಆ ಆಕೃತಿ ವಿಸ್ತೀರ್ಣ ಕಂಡುಹಿಡಿ ಅಂತ ಹೇಳ್ಯಾನ. ಹೌದಾ? ಒಂದು ಆಯತಾಕಾರ ತೆಗಿನು, ಅದ್ರ ಉದ್ದ ಎಷ್ಟೈತಿ? ಆರು ಸೆಂಟಿಮೀಟರ್ ಐತಿ. ಅಗಲ ಎಷ್ಟೈತಿ? ಏಳು ಸೆಂಟಿಮೀಟರ್ ಐತಿ. ರೈಟ್, ಏಳು ಸೆಂಟಿಮೀಟರ್ ಐತಿ. ನಿಮಗೆ ಅಲ್ಲಿ ಉದ್ದ ಅಗಲ ಬರೆದು ಬಿಡ್ಬೇಕು. ಉದ್ದ ಆರು ಸೆಂಟಿಮೀಟರ್, ಅಗಲ ಅಗಲ ಏಳು ಸೆಂಟಿಮೀಟರ. ರೈಟ್. ಈಗ ನಿಮ್ಗ ಸುತ್ತಳತೆ ಕಂಡಿಡಿ ಅಂದನ. ಸುತ್ತಳತೆ ಸೂತ್ರ ಗೊತ್ತೈತಿ? ಎಸ್, ಆಯ್ತದ. ವಿಸ್ತೀರ್ಣ ಸುತ್ತಳತೆ ಎಲ್ಲ ವಿಸ್ತೀರ್ಣಕ್ಕೆ ಏನವ ಮತ್ತ ಹಾ ರೀ ಅಂತಿರ್ಲಿ. ಹಾ, ಆಯ್ತದ. ವಿಸ್ತೀರ್ಣ ಏನು? ಉದ್ದ ಉದ್ದ ಗುಣ್ಲೆ ಅಗಲ, ಉದ್ದ ಗುಣ್ಲೆ ಅಗಲ. ಈಗ ನಿಮ್ಗೆ ಉದ್ದನ ಐತಿ, ಅಗಲನ ಐತಿ, ಅದನ್ನ ಆ ಮೌಲ್ಯವನ್ನು ತುಂಬಬೇಕು. ಉದ್ದ ಎಷ್ಟೈತಿ? ಆರು ಗುಣ್ಲೆ ಅಗಲ ಎಷ್ಟೈತಿ? ಗುಣಾಕಾರ ಮಾಡಿದ್ರೆ ಎಷ್ಟಾತ? ಏಳು ಆರ್ಲೆ ಆರು ಏಳು ನಲವತ್ತೆರಡ. ಈಗ ಏನು ಬರೀಬೇಕು ಹೇಳ್ರಿ? ನಲವತ್ತೆರಡು ಏನು ಬರೀಬೇಕು ಮುಂದೆ? ಎಸ್, ಚದರ ಚದರ ಸೆಂಟಿಮೀಟರ್. ಎಸ್, ಕರೆಕ್ಟ್. ಅರ್ಥ ಆಯ್ತು ಎಲ್ಲರಿಗೂ? ಒಂದು ಕೊಟ್ಟಾಗ ಹೆಂಗ್ ಬಿಡಿಸ್ಬೇಕು? ಉದ್ದಕ್ಕ ಉದ್ದ ಕನ್ನಡಿ ಅಗಲ ಕನ್ನಡಿಯಿಂದ ಹೆಂಗ್ ಬಿಡಿಸ್ಬೇಕು? ಅಲ್ಲಿ ಏನ್ ಮಾಡ್ಬೇಕು? ಲೆಕ್ಕ ಮಾಡೋದೇನಿಲ್ಲ, ಈಗ ಆಲ್ರೆಡಿ ಇಂತ ಲೆಕ್ಕ ಮಾಡಿರಿ ಮಾಡೋದು. ಆಮೇಲೆ ಸುತ್ತಳತೆ ಡೈರೆಕ್ಟ್ ಹೆಂಗ್ ಮಾಡೋದು, ವಿಸ್ತೀರ್ಣ ಹೆಂಗ್ ಮಾಡೋದು, ಇವನ್ನೆಲ್ಲ ಗೊತ್ತಾಯ್ತು. ಇದೇ ರೀತಿ ಆಯ್ತದ. ಯಾವುದೇ ಲೆಕ್ಕ ಬಂದ್ರು ಬಿಡಿಸೋದಿರ್ತೈತಿ. ಅವು ಏನೇ ಮತ್ತೆ ದೊಡ್ಡ ದೊಡ್ಡ ಲೆಕ್ಕ ಬಂದ್ರು ನಾನು ಅವನು ಬಿಡಿಸಿ ನಿಮ್ಗೆ ಹೇಳ್ತೇನೆ. ಈಗ ನೀವೇನ್ ಮಾಡ್ರಿ, ಇವನ್ನೆಲ್ಲ ಬರ್ಕೋರಿ.